ಎಕ್ಸ್ಟ್ರಾ ಶಿಸ್ತಿರ್ಬೇಕಾ ಅಂತಲ್ಲ ಬಿ ಜೆ ಪಿಯಲ್ಲಿ?
ಅಲ್ಲ, ಕರಾವಳಿಗೆ ಹೆಚ್ಚು ಶಿಸ್ತು ಸಹ ಜಾಸ್ತಿ, ಕರಾವಳಿಗೆ ಹೆಚ್ಚು ಶಿಕ್ಷೆಯೂ ಜಾಸ್ತಿ. ಯಾಕಂದರೆ ನೀವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಐದರಲ್ಲಿ ನಾಲ್ಕು ಸ್ಥಾನವನ್ನು ಚೇಂಜ್ ಮಾಡಿದರು, ಹೌದಾ? ಸಿಟ್ಟಿಂಗ್ ಎಮ್ ಎಲ್ ಐದರಲ್ಲಿ ನಾಲ್ಕಂತ ತೆಗೆದ್ರು. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡಿ ನೋಡಲಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡಲಿ, ಹುಬ್ಬಳ್ಳಿಯಲ್ಲಿ ಮಾಡಲಿ, ಅಥವಾ ಬಾಗಲಕೋಟೆಯಲ್ಲಿ ಮಾಡಲಿ, ಬೆಂಗಳೂರಲ್ಲಿ ಮಾಡಲಿ.
ಬೆಂಗಳೂರು.
ಉಡುಪಿಯಲ್ಲಿ ಏನು ಅಂತ ಹೇಳಿದ್ರೆ ಪಾಪ ಕಾರ್ಯಕರ್ತರು, ಸಂಘ, ಸ್ವಯಂ ಸೇವಕರು, ಪಕ್ಷ ಅಂತ ಕೆಲಸ ಮಾಡ್ತಾರೆ. ಹಾಗಾಗಿ ಬೇಕಾದಾಗ ನಾವು ಮಾಡ್ತೇವೆ. ಕರಾವಳಿಗೆ ಒಂದು ಸ್ಥಾನ ಶಿಕ್ಷಕರು ಅಲ್ಲಿ ಇತ್ತು, ಬೇಡ ತೊಂದರೆ ಇಲ್ಲ, ಎರಡು ನಾವು ಶಿವಮೊಗ್ಗಕ್ಕೆ ಕೊಡ್ತೇವೆ. ಕರಾವಳಿಯವರೇನು ಮಾತಾಡೋದಿಲ್ಲ, ಪಕ್ಷ ಅಂತ ಕೆಲಸ ಮಾಡ್ತಾರೆ, ವೋಟರ್ಸ್ ಪಕ್ಷ ಅಂತ ಓಟ್ ಹಾಕ್ತಾರೆ ಅಂತ ಭಾವನೆಯಲ್ಲಿದ್ದಾರೆ. ಆದರೆ ಈಗ ಈ ಚುನಾವಣೆಯಲ್ಲಿ ಹಾಗಿಲ್ಲ. ನಾನು ನೋಡ್ತಾ ಇದ್ದೇನೆ, ಪ್ರತಿಯೊಬ್ಬರು ಬೇಸರಾಗಿದ್ದಾರೆ. ಈ ಥರದ ನಿರ್ಧಾರಗಳು ಒಂದು ಭಾಗವನ್ನು ನಿರ್ಲಕ್ಷ್ಯ ಮಾಡುವಂಥದ್ದು, ಒಂದು ಕಾರ್ಯಕರ್ತರ ನಿರ್ಲಕ್ಷ್ಯ ಮಾಡುವಂಥದ್ದು, ಇದು ತಪ್ಪು ಅಂತ ಹೇಳುವಂಥದ್ದು ಗೊತ್ತಾಗಿದೆ. ಈ ಚುನಾವಣೆ ಅದಕ್ಕೆ ಸರಿಯಾದಂಥ ಉತ್ತರ ಆಗಲಿಕ್ಕಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.